ಇಂದು India ನ್ಯೂಜಿಲ್ಯಾಂಡ್ ಮೊದಲ ಯುದ್ಧ ಶುರುವಾಯಿತು. ಟಾಸ್ ಗೆದ್ದಿದೆ ನ್ಯೂಜಿಲ್ಯಾಂಡ್, ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡಿಕೊಂಡಿದೆ. ಇವತ್ತು ನ್ಯೂಜಿಲ್ಯಾಂಡ್ ನ ಮಕ್ಲೀನ್ ಪಾರ್ಕ್ ನಲ್ಲಿ ಮೊದಲ ಏಕದಿನ ಪಂದ್ಯ ಶುರುವಾಗಿದೆ. ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ನ್ಯೂಜಿಲ್ಯಾಂಡ್ ಆರಂಭದಲ್ಲೇ ಆಘಾತ ಅನುಭವಿಸಿದೆ. ಆರಂಭಿಕ ಬ್ಯಾಟ್ಸ್ಮನ್ಗಳಿಬ್ರು ಕ್ರೀಸ್ನಲ್ಲಿ ಹೆಚ್ಚು ಹೊತ್ತು ನಿಲ್ಲದೆ ವಿಕೆಟ್ ಅನ್ನು ಒಪ್ಪಿಸಿದ್ದಾರೆ. ಇನ್ನು ಕೊಹ್ಲಿ ನೇತೃತ್ವದಲ್ಲಿ ನ್ಯೂಜಿಲ್ಯಾಂಡ್ ವಿರುದ್ಧ ಐದು ಏಕದಿನ ಪಂದ್ಯ ಹಾಗೆ ಮೂರು ಟಿ ಟ್ವೆಂಟಿ ಪಂದ್ಯ ಆಡಲಿರುವ ಟೀಂ India ಇಲ್ಲೂ ಕೂಡ ಸರಣಿ ಮೇಲೆ ಕಣ್ಣಿಟ್ಟಿದೆ. ಮತ್ತೊಂದ್ ಕಡೆ Kane Williamson ನಾಯಕತ್ವದ ನ್ಯೂಜಿಲ್ಯಾಂಡ್ ತಂಡ ಕೂಡ ತವರಿನಲ್ಲಿ ಶ್ರೀಲಂಕಾವನ್ನ ಮೂರು ಸೊನ್ನೆ ಅಂತರದಿಂದ ಮಣಿಸಿ ಏಕದಿನ ರ್ಯಾಂಕಿಂಗ್ನಲ್ಲಿ ಮೂರನೇ ಸ್ಥಾನಕ್ಕೇರಿದೆ. ನ್ಯೂಜಿಲೆಂಡ್ನ Kane Williamson ಹಾಗೆ ರಾಸ್ ಟೇಲರ್ ಬ್ಯಾಟಿಂಗ್ ವಿಭಾಗದಲ್ಲಿ ತಂಡಕ್ಕೆ ಶಕ್ತಿ ತುಂಬಲಿದ್ದು ಟೀಂ India ಗೆ ಟಕ್ಕರ್ ಕೊಡೋಕೆ ಮುಂದಾಗಿದೆ. ನ್ಯೂಜಿಲ್ಯಾಂಡ್ ಬೆಳಗ್ಗೆ ಹತ್ತು ಹದಿನೈದರ ವೇಳೆಗೆ ಒಂಬತ್ತು ವಿಕೆಟ್ ನಷ್ಟಕ್ಕೆ ನೂರ ಐವತ್ತಾರು ರನ್ ಗಳಿಸಿತ್ತು. ಇನ್ನು ನ್ಯೂಜಿಲ್ಯಾಂಡ್ ಪ್ರವಾಸದಲ್ಲಿರುವ ಭಾರತ ಕ್ರಿಕೆಟ್ ತಂಡ ಇಂದು ನೆಪಿಯರ್ನಲ್ಲಿರುವ ಮ್ಯಾಕ್ಲೀನ್ ಪಾರ್ಕ್ನಲ್ಲಿ ಮೊದಲ ಏಕದಿನ ಪಂದ್ಯಕ್ಕಿಳಿದಿದೆ. ಈಗಿನ್ನೂ ಆಸ್ಟ್ರೇಲಿಯಾ ಏಕದಿನ ಸರಣಿ ಗೆದ್ದ ಖುಷಿಯ ಗುಂಗ್ನಲ್ಲಿರುವ ಭಾರತ ಈ ಪಂದ್ಯವನ್ನ ಕೂಡ ಗೆಲ್ಲುವ ವಿಶ್ವಾಸದಲ್ಲಿದೆ. ಆಲ್ರೆಡಿ ಟಾಸ್ ಗೆದ್ದು ಬ್ಯಾಟಿಂಗ್ ಇಳಿದಿರೋ ನ್ಯೂಜಿಲ್ಯಾಂಡ್ಗೆ ಭಾರತ ಮಾರಕ ಬೌಲಿಂಗ್ ದಾಳಿ ನಡೆಸಿದೆ. ಮೂವತ್ತೈದು ಪಾಯಿಂಟ್ ಎರಡು ಓವರ್ ಮುಕ್ತಾಯಕ್ಕೆ ನ್ಯೂಜಿಲ್ಯಾಂಡ್ ಒಟ್ಟು ಒಂಬತ್ತು ವಿಕೆಟ್ ಕಳ್ಕೊಂಡು ನೂರ ನಲವತ್ತೆಂಟು ರನ್ ಅನ್ನ ಗಳಿಸಿತ್ತು. ಬ್ಯಾಟಿಂಗ್ ಇಳಿದಿರೋ ಆತಿಥೇಯ ನ್ಯೂಜಿಲ್ಯಾಂಡ್ಗೆ ಭಾರತ ಆರಂಭದಲ್ಲೇ ಶಾಕ್ ಕೊಟ್ಟಿದೆ. ಭಾರತದ ವೇಗಿ ಮೊಹಮ್ಮದ್ ಶಮಿ ಅವರ ಓವರ್ನಲ್ಲೇ ಕಿವೀಸ್ ಓಪನರ್ ಮಾರ್ಟಿನ್ ಗಪ್ಟಿಲ್ ಐದು ರನ್ನೊಂದಿಗೆ ನಿರ್ಗಮಿಸಿದ್ದಾರೆ. ಮತ್ತೊಬ್ಬ ಆರಂಭಿಕ ಆಟಗಾರ ಕಾಲಿನ್ ಮುನ್ರೋ ಕೂಡ ಶಮಿ ಎಸೆತಕ್ಕೆ ಬೋಲ್ಡ್ ಆಗಿದ್ದಾರೆ. ರಾಸ್ ಟೇಲರ್ ಮತ್ತೆ ಟಾಮ್ ಲ್ಯಾಥಮ್ ವಿಕೆಟ್ ಚಾಹಲ್ಗೆ ಸಿಕ್ಕಿದೆ. ಒಟ್ಟಾರೆ ಮೊದಲ ದಿನಾನೇ ನ್ಯೂಜಿಲ್ಯಾಂಡ್ಗೆ ಭಾರತ ಸರಿಯಾಗಿ ಬಿಸಿ ಮುಟ್ಸದ್ದು ಎಲ್ಲೋ ಒಂದ್ ಕಡೆ India ಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ನೋಡೋಣ ಮುಂದೆ ಹೇಗೆ ಆಡ್ತಾರೆ ಅಂತ ಅನ್ಬಿಟ್ಟು.